ಹಾಯ್ ಹಲೋ ನಮಸ್ಕಾರ, ಕನಸು ಲೋಕ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ friends. Actually as usual same ಎಲ್ಲ ಕೆಲಸ ಎಲ್ಲ ಮುಗಿದು ಸ್ನಾನ ಎಲ್ಲ ಮುಗಿಸಿ ನಾನು ಇವಾಗ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ಟಿಫನ್ ಬಂದು ನಾನು ಮಸಾಲೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಅದಕ್ಕೆ ಇಲ್ಲಿ ಆಲೂಗೆಡ್ಡೆ ತೊಗೊಂಡು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿಬಿಟ್ಟು ಅದನ್ನು ತೊಳೆದ್ಬಿಟ್ಟು ಮತ್ತೆ ವಿಜಿಲ್ ಇದು ಮಾಡಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೀರು ಹಿಡ್ಕೊಂಡು ಅದನ್ನು ವಿಸಿಲ್ ಮಾಡಿಸ್ಕೊಳ್ತಿದ್ದೀನಿ. ಸೊ ಒಂದು ನಾಲ್ಕು ವಿಸಿಲ್ ಆದರೆ ತುಂಬ ಚೆನ್ನಾಗಿ ಬೆಂದೋಗ್ಬಿಟ್ಟಿರತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಆಲೂಗೆಡ್ಡೆನ ಬೇಯೋಕ್ಕಿಟ್ಬಿಟ್ಟು ಮತ್ತು ಬೇರೆ ಬೇರೆ ಅದಕ್ಕೆ ಬೇಕಾಗಿರೋವಂಥ ಒಂದಷ್ಟು ಏನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಇಲ್ಲಿ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಏನಂದರೆ ಇವಾಗ ಈರುಳ್ಳಿ ಅದೆಲ್ಲ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡ್ಬಿಟ್ರೆ ಒಟ್ಟಿಗೆನೇ ಕಿಚನ್ ನಾವು ಒಂದು ಇನ್ನೂ ಒಂದು ಟಿಪ್ಸ್ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಾವು ಒಂದು ಜಾಗದಲ್ಲಿ ಕೂತು ಎಲ್ಲನೂ ನೀಟಾಗಿ ಬಿಡಿಸಿ ಎಲ್ಲ ಇಟ್ಕೊಂಡ್ಬಿಟ್ರೆ ಮತ್ತು ಅಷ್ಟು ಕಿಚನು ಗಲೀಜಾಗಲ್ಲ, ಏನೂ ಇಲ್ಲ. ನಾನು ಈ ಒಂದು ಸೆಲ್ಫಲ್ಲಿ ಅಷ್ಟೇ ನಾನು ಈ ಥರ ಬಿಡಿಸೋದೇ ಆಗಲಿ, ತರಕಾರಿಗಳನ್ನ ಇಲ್ಲ ಏನೇ ಒಂದು ಇದಕ್ಕಾದ್ರೂ ನಾನು ಈ ಒಂದು ಸೆಲ್ಫನ್ನ ಯೂಸ್ ಮಾಡ್ತೀನಿ. ಯಾಕಂದರೆ ಆ ಕಡೆ ಎಲ್ಲನೂ ಏನೂ ಗಲೀಜಾಗಲ್ಲ. ಸೊ ಹಾಗಾಗಿ ಈ ಒಂದು ಇದನ್ನು ಮಾತ್ರ ನಾನು ಇದು ಮಾಡ್ಕೊಳ್ತೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲನೂ ರೆಡಿ ಮಾಡಿ ಒಂದು ಸೈಡ್ಗೆ ಇಡ್ತಾಯಿದ್ದೀನಿ. ಅದಾದ ನಂತರ ನಾನಿಲ್ಲಿ ಜಾರ್ ತೊಗೊಳ್ತಾ ಇದ್ದೀನಿ ಚಿಕ್ಕದು. ಏನಕ್ಕೆ ಅಂದರೆ ಮಸಾಲೆ ದೋಸೆಗೆ ಮೇಯ್ನ್ ಇದನ್ನು ಏನು ಕೆಂಪು ಚಟ್ನಿ ಅಲ್ವಾ, ಸೊ ಆ ಒಂದು ಕೆಂಪು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಜಾರಿಗೆ ತೊಗೊಂಡಿದ್ದೀನಿ. ಆ ಒಂದು ಚಿಕ್ಕ ಜಾರಿಗೆ ಇಲ್ಲಿ ಬೆಳ್ಳುಳ್ಳಿ ಎಸ್ಲುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಏನೇನೆಂದರೆ ಬೆಳ್ಳುಳ್ಳಿ ಮತ್ತು ಬೆಡಗೆ ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಹುಣಸೆ ಹಣ್ಣು, ಸ್ವಲ್ಪ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೋದು. ಇಷ್ಟು ಹಾಕ್ಕೊಂಡು ನಾವು ನೀಟಾಗಿ ರುಬ್ಕೋಬೇಕು. ಯಾಕಂದರೆ ರುಬ್ಕೊಂಡ್ರೆ ನೀಟಾಗಿ ಅದು ಗ್ರೈಂಡ್ ಆಗಿಬಿಡುತ್ತೆ. ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ನಾನು ಮಾಡಿಕೊಂಡೆ. ಏನಂದರೆ ನಾವು ಟಿಫನ್ನಿಗೆ ಅಷ್ಟೇ ನಾನು ಇದು ಮಾಡ್ಕೊಂಡಿದ್ದಲ್ವ, ಹಂಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅಷ್ಟೇ ನಾನು ಚಟ್ನಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ, ಇದೊಂದ್ಸಲ ಟ್ರೈ ಮಾಡಿ. ಅಂದರೆ ಟೇಸ್ಟು ಕೂಡ ಮಸಾಲೆ ದೋಸೆನೇ ಥರನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ನಾನು ಮಿಕ್ಸಿಗೆ ರುಬ್ಕೊಳ್ತೀನಿ.
ಸೊ ನಾನು ಎಲ್ಲನೂ ರುಬ್ಬಿ ಅದು ಎಲ್ಲ ಆದಮೇಲೆ ಹಸ್ಬೆಂಡ್ ಬಂದರು, ಅವರಿಗೆ ಟೀ ಮಾಡಿಕೊಟ್ಟೆ. ಸೊ ನಾನು ಸಹ ಟೀ ಯಾವಾಗ ಅಷ್ಟೇ ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಡ್ತಿರೋ ಅಂಥದ್ದು. ಸೊ ಏನಂದರೆ ಬೆಳಿಗ್ಗೆನೇ ನಾನು ಟೀ ಕಾಫಿ ಆ ಥರ ಏನೂ ಕುಡಿಯೋಕೆ ಹೋಗಲ್ಲ, ಯಾಕಂದರೆ ನನಗೆ ಕಂಪ್ನಿಯಾಗಿ ನನ್ನ ಹಸ್ಬೆಂಡ್ ಬಂದ್ರೇ ಅದು ನಂಗೆ ಒಂಥರ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ಅವ್ರು ಬಂದಮೇಲೆ ಟೀ ಮಾಡಿ ಕುಡಿಯುವಂಥದ್ದು. ಅದಾದಮೇಲೆ ನಾನಿಲ್ಲಿ ಏನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಆ ಒಂದು ಆಲೂಗೆಡ್ಡೆ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಎಲ್ಲ ಹಾಕ್ಕೊಂಡು ಅದು ಸಿಡಿದ ನಂತರ ನಾವು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಫ್ರೈ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಅರಿಶಿಣ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಲೂಗೆಡ್ಡೆಗೆ ನಾನು ಮುಂಚೆನೇ ನಾನು ಏನೂ ಉಪ್ಪು ಹಾಕಿರಲಿಲ್ಲ. ಸೊ ಅದಕ್ಕೆ ಅದಕ್ಕೆ ಇದಕ್ಕೆ ಎರಡು ಕ್ವಾಂಟಿಟಿಯಾಗಿ ಎಷ್ಟು ಬೇಕು ಅಂತ ನೋಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೆ. ಮತ್ತು ಅದಕ್ಕೂ ಮುಂಚೆನೇ ನಾನು ಇದು ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ನಲ್ವ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಆಲೂಗೆಡ್ಡೆನ ಸೊ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ. ಆದರೆ ಎಂಥ ಪಜೀತಿ ಕೆಲಸ ಆಗುತ್ತೆ ಅಂದರೆ ಸ್ವಲ್ಪ ಬೇಗನೆ ಹೇಳಬೇಕು. ಯಾಕಂದರೆ ಇಲ್ಲಿ ಎಷ್ಟು ಥರ ಐಟಮ್ ಮಾಡಬೇಕು ನೋಡಿ, ಆಲೂಗೆಡ್ಡೆ ಪಲ್ಯ ಮಾಡಬೇಕು, ಮತ್ತು ಏನು ಕೆಂಪು ಚಟ್ನಿ ಮಾಡಬೇಕು, ಮತ್ತು ಕಾಯಿ ಚಟ್ನಿ ಮಾಡಬೇಕು, ಮತ್ತು ದೋಸೆ, ಇಷ್ಟನ್ನು ಮಾಡ್ಕೋಬೇಕಂದ್ರೆ ಸ್ವಲ್ಪ ಬೇಗನೆ ಹೇಳಬೇಕು. ಸೊ ಮಕ್ಳುಗಳು ಹಠ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ಮಸಾಲೆ ದೋಸೆ ಮಾಡಿದ್ದು. ಸೊ ನೋಡಿ, ನಾನು ತವನ ಕಾಯಕ್ಕಿಟ್ಟಿದ್ದೀನಿ. ಆ್ಯಕ್ಚುಲಿ ಇನ್ನೊಂದು ಟಿಪ್ಸ್ ಏನಂದರೆ, ನೀವು ಮಕ್ಳಿಗೆ ಏನಾದರೂ ಲೇಟಾಗಿದೆ ಅಂತಂದರೆ ಎರಡೆರಡು ತವ ಯೂಸ್ ಮಾಡಿ ಬೇಗ ಬೇಗ ದೋಸೆಗಳೇ ಆಗಲಿ, ಚಪಾತಿನೇ ಆಗಲಿ, ರೊಟ್ಟಿನೇ ಆಗಲಿ, ಏನಾದ್ರೂ ಸಹ ಬೇಗ ಬೇಗ ಮುಗಿಸ್ಕೋಬೋದು. ಇಲ್ಲ ಅಂದರೆ ನಿಜ ಸೀರಿಯಸ್ಲಿ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ನಾನು ಪ್ರತಿ ಸಲಿನೂ ಅಷ್ಟೇ ಏನಾದರೂ ಲೇಟಾಗುತ್ತೆ ಅನ್ನೋದಾದರೆ ನಾನು ಈ ಥರ ಎರಡು ತವನೂ ಇಟ್ಬಿಟ್ಟು ದೋಸೆ ರೆಡಿ ಮಾಡ್ಕೊಳ್ತೀನಿ. ನಾನೇನು ದೋಸೆ ಬ್ಯಾಟ ಇತ್ತಲ್ವ ಅದನ್ನು ಹರಡ್ಬಿಟ್ಟು ಅದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿ ಅದಾದ ನಂತರ ಕೆಂಪು ಚಟ್ನಿ ಏನು ಮಾಡಿದ್ದೆ ಅಲ್ವಾ, ಆ ಒಂದು ಕೆಂಪು ಚಟ್ನಿನ ಸುತ್ತಲೂ ಹರಡಿಬಿಟ್ಟು ಸ್ವಲ್ಪ ರೋಸ್ಟ್ ಆಗೋಗ್ಬಿಡಬೇಕು. ರೋಸ್ಟ್ ಆದಮೇಲೆ ಆಲೂಗಡ್ಡೆ ಪಲ್ಯ ಇರುತ್ತಲ್ವ ಅದನ್ನು ಮಧ್ಯ ಹಾಕ್ಬಿಟ್ಟು ಏನು ಫೋಲ್ಡ್ ಮಾಡಬೇಕು. ಅದಾದ ನಂತರ ನಾನಿಲ್ಲಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ. ಸೊ ಆ ಒಂದು ಕಾಂಬಿನೇಷನ್ ಜೊತೆಗೆ ಮಕ್ಕಳಿಗೆ ತಿನ್ನೋದಕ್ಕೆ ಕೊಟ್ಟೆ. ತಿಂದುಬಿಟ್ಟು ಅವರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಒಂಥರ ಖುಷಿ ಅನ್ನಿಸ್ತು ನನಗೆ.
ಅದಾದಮೇಲೆ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ನ್ಯೂ ಹೇರ್ ಸ್ಟೈಲ್ನ ನಾನು ತೋರಿಸ್ತಿದ್ದೀನಿ. ತುಂಬಾ ಈಸಿ ಇದೆ ಮತ್ತು ಇದನ್ನು ಸಹ ಈಸಿಯಾಗಿ ನಾವು ಸೆಲ್ಫ್ ಕೂಡ ಹಾಕೋಬೋದು. ಸೊ ಯಾವ ರೀತಿ ಹಾಕೋದು ಏನು ಅಂತ ಹೇಳಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಮೊದಲಿಗೆ ಫ್ರಂಟ್ ಹೇರ್ ಸ್ಟೈಲ್ ಏನಿದೆಯೋ ಅದನ್ನೆಲ್ಲ ನಾವು ಈ ಥರ ಒಟ್ಟಿಗೆ ತೊಗೊಂಡು ಜಸ್ಟ್ ಒಂದು ರಬ್ಬರ್ ಬ್ಯಾಂಡಿಂದ ಲಾಕ್ ಮಾಡ್ಕೋಬೇಕು. ಅದಾದ ನಂತರ ನಾವು ಜಸ್ಟು ಒಂದು ಸ್ವಲ್ಪ ಸ್ವಲ್ಪ ಹೇರ್ಸ್ನ ಮೇಲೆ ಪುಲ್ ಮಾಡಬೇಕು. ಆವಾಗ ಲೈನ್ ಲೈನ್ ಆಗಿ ಒಂಥರ ಚೆನ್ನಾಗಿ ಅನಿಸುತ್ತೆ. ನಾನು ಡಾಲ್ ಆಗಿರೋದ್ರಿಂದ ಅದಕ್ಕೆ ಸ್ಪ್ರೇ ಏನು ಯೂಸ್ ಮಾಡ್ತಾಯಿಲ್ಲ. ಯಾಕಂದರೆ ಹೇರ್ ವಾಶ್ ಮಾಡೋದಾದರೆ ಸ್ಪ್ರೇ ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಅಂದರೆ ಅದು ಹೇರ್ ವಾಶ್ ಮಾಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ನಾನು ಯಾವುದೇ ಥರ ಸ್ಪ್ರೇ ಯೂಸ್ ಮಾಡಿ ಮಾಡ್ತಾಯಿಲ್ಲ, ಹಾಗೆ ನಿಮಗೆ ತೋರಿಸ್ತಿದ್ದೀನಿ. ಸೊ ನಾವು ಮಾಡ್ಕೋಬೇಕಾದ್ರೆ ಒಂದು ಸ್ಪ್ರೇ ಮಾಡಿದ್ರೆ ಅದು ಸ್ಟಿಫಾಗಿ ಹಾಗೆ ಒಂಥರ ಲಾಕಾಗಿ ನೀಟಾಗಿ ಕೂರುತ್ತೆ. ಸೊ ಅದಾದಮೇಲೆ ನಾನು ಒಂದು ಲೇಸ್ನ ಅದಕ್ಕೆ ಅಟ್ಯಾಚ್ ಮಾಡಿಬಿಟ್ಟು ಅದಾದಮೇಲೆ ಸೈಡ್ ಸೈಡ್ ಆ ಸೈಡ್ ಈ ಸೈಡ್ ಎರಡು ಸೈಡಿಂದ ತೊಗೊಂಡು ಲಾಕ್ ಮಾಡಿ ಮತ್ತೆ ಒಂದು ಲೇಸ್ನ ಕಂಟಿನ್ಯೂ ಆಗಿ ಸುತ್ಕೊಳ್ತಾ ಬರಬೇಕು. ಸುತ್ಕೊಳ್ತಾ ಬಂದರೆ ಒಂಥರ ಲುಕ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾವು ಯಾವುದೇ ಥರ ಬೀಡ್ಸು ಏನೂ ಅವಶ್ಯಕತೆಯೇ ಇರಲ್ಲ. ಬೇಕಿದ್ದರೆ ಇದರಲ್ಲಿ ನಾವು ಲೇಸ್ದು ಬರುತ್ತಲ್ವ, ಲೇಸ್ ಬೀಡ್ಸ್ ನಾನು ಯೂಸ್ ಮಾಡಿರೋದು, ಅಂದರೆ ಬೀಡ್ಸ್ ಲೆಂತ್ದು ಬರುತ್ತಲ್ವ, ಅದನ್ನು ಬೇಕಾದ್ರೆ ನಾವು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ ಹೇರು. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಅದಾದ ನಂತರ ನಾನಿಲ್ಲಿ ಅಂದರೆ ಫೈನಲ್ ಲುಕ್ ಯಾವ ರೀತಿ ಹೇಗೆ ಬರುತ್ತೆ ಅಂತಲೂ ಸಹ ನಾನಿಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನಾನು ಅದು ಏನು ರಬ್ಬರ್ ಬ್ಯಾಂಡಿಂದ ಲಾಸ್ಟ್ ಒಂದು ಎಡ್ಜ್ ಇದು ಏನಿದೆಯಲ್ವ ಆ ಒಂದು ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ಅದಕ್ಕೆ ನಾನು ಲಾಸ್ಟಲ್ಲಿ ಮಿಕ್ಕಿರೋ ಅಂಥ ಲೇಸ್ನ ನಾನು ಅದಕ್ಕೆ ಸುತ್ಕೊಳ್ತಾ ಇದ್ದೀನಿ. ಸುತ್ಕೊಂಡು ಲಾಕ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ ಹೇರ್ ಸ್ಟೈಲು. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಬೇಕಾದ್ರೆ ಸೆಲ್ಫ್ ನಾನು ಹಾಕ್ಕೊಂಡು ನಾನು ತೋರಿಸ್ತೀನಿ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನು ಜಸ್ಟ್ ಮೇಲ್ಗಡೆ ಒಂದು ಫ್ಲವರ್ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಆ ಲೇಸನ್ನೇ ತುಂಬ ಹೈಲೈಟಾಗಿ ಕಾಣಿಸ್ತಿರೋದ್ರಿಂದ ಇನ್ನೂ ನಾವೇನಾದರೂ ಬೇರೆ ಬೇರೆ ಆಕ್ಸೆಸರೀಸ್ ಹಾಕಿದ್ರೆ ಅಷ್ಟು ಲುಕ್ಕಾಗಿ ಕಾಣಲ್ಲ, ಒಂಥರ ಗಾಡಿಯಾಗಿ ಕಾಣಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ಒಂದು ಏನನ್ನ ಫ್ಲವರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡೋದಕ್ಕೆ ಮಾತ್ರ ಸಕ್ಕತ್ತಾಗಿರುತ್ತೆ. ಫ್ರಂಟ್ ಬೇಕಾದ್ರೆ ನೀವು ಹೇರ್ ಸ್ಟೈ ಹೇರ್ನ ಬಿಟ್ಕೊಂಡು ಒಂಥರ ಕರ್ಲ್ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಜಸ್ಟ್ ಒಂದು ಸ್ಟೈಲ್ಗೆ ಒಂದೆರಡು ಹೇರ್ನ ಇಯರ್ ಹತ್ರ ಬಿಟ್ಕೊಂಡು ನಾವು ಕರ್ಲ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಇದು ಹೇರ್ ಸ್ಟೈಲ್ ಅಂತೂ ಕಂಪ್ಲೀಟ್ ಆಗಿದೆ. ಕಮ್ ಇದು ನೋಡಿ ಈ ಥರ ಕಂಪ್ಲೀಟ್ ಆಗಿದೆ. ಅದಕ್ಕೆ ನಾನೊಂದು ಜಸ್ಟ್ ಒಂದು ಫ್ಲವರ್ನ ಇಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದು ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕು, ಯಾಕಂದರೆ ನಾವು ಇದನ್ನು ಹಾಕೋದ್ರಿಂದ ಸ್ಪ್ರೇ ಹಾಕೋದ್ರಿಂದ ಸ್ಟಿಫಾಗಿ ನಿಲ್ಲುತ್ತೆ. ಏನು ಆ ಒಂದೇನು ಹೇರ್ ಪುಲ್ ಮಾಡ್ತಾಯಿದ್ದೀನಲ್ಲ ನೋಡಿ, ಲೈನ್ಸ್ ಲೈನ್ಸ್ ಕಾಣಿಸ್ತಿದೆಯಲ್ಲ ನಿಮಗೆ ಫ್ರಂಟಲ್ಲಿ ಆ ಥರ. ಸೊ ಸ್ಪ್ರೇ ಮಾಡಿದ್ರೆ ತುಂಬ ನೀಟಾಗಿ ಕೂರುತ್ತೆ, ಬಟ್ ಇಲ್ಲಿ ಸ್ಪ್ರೇ ಮಾಡಿಲ್ಲ, ಹಾಗಾಗಿ ನೀಟಾಗಿ ನಾನು ಇಲ್ಲಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ನೋಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನನಗಂತೂ ಈ ಒಂದು ಹೇರ್ ಸ್ಟೈಲ್ ತುಂಬಾ ಇಷ್ಟ ಆಯಿತು. ಸೆಲ್ಫಾಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಹಾಕ್ಕೊಂಡ್ರೆ. ಸೊ ಈ ಒಂದು ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಅದು ಲೈನ್ಸ್ ಗೊತ್ತಾಗಬೇಕು. ಸ್ಟ್ರೈಟ್ ಮಾಡು, ಸ್ಟ್ರೈಟ್ ಮಾಡು, ಸ್ಟ್ರೈಟ್ ಮಾಡು.
ಸೊ ನೋಡಿ, ಫೈನಲಾಗಿ ಯಾವ ರೀತಿ ಕಾಣಿಸ್ತಿದೆ ಅಂತ.
ಹ್ಞೂ ಹ್ಞೂ ನಾವು ಅಲ್ಲೊಂದು ಲೈನ್ ತೆಗ್ದಿದ್ದೀವಿ ಅನ್ನೋದು ಗೊತ್ತಾಗಬೇಕು.
ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಸೊ ಈಸಿನೂ ಕೂಡ, ಮನೆಯಲ್ಲೂ ನಾವು ಸಹ ಟ್ರೈ ಮಾಡ್ಬೋದು. ಸೊ ಪ್ಲೀಸ್ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.
ಇಲ್ಲಿ ಝೂಮ್ ಹಾಕ್ಬೇಡ, ಎಂಡಿಗೆ ಎಂಡಿಗೆ ಹಾಕ್ಬೇಡ, ಯಾಕೆಂದರೆ ಅದು ರಬ್ಬರ್ ಕಾಣಿಸ್ಬಾರ್ದು ಆ್ಯಕ್ಚುಲಿ.
ಹೀಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. Thank you thank you for watching. See in the next vlog. Bye bye.